ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಹಾಗೂ ಹೊಸದಾಗಿ ಯಾರ್ಯಾರು ಆಗಬೇಕು ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ಹಾಗೆ ಕೆಲವೊಂದು ಡೌಟ್ಸ್ಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದೀರಾ. ಆ ಕಮೆಂಟ್ ಬಾಕ್ಸಲ್ಲಿ ಹಾಕಿರುವಂತಹ ಕೆಲವು ಡೌಟ್ಸ್ಗಳಿಗೆ ನಾನು ಇವಾಗ ಉತ್ತರವನ್ನು ನೀಡೋಂಥ ಬಂದಿದ್ದೀನಿ. ಕೆಲವೊಂದು ಡೌಟ್ಸ್ಗಳಿಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಯಾರಾದರೂ ಲೈವ್ ನೋಡ್ತಿದ್ರೆ, ಹೊಸದಾಗಿ ಏನಾದ್ರು ಕ್ವಶನ್ ಕೇಳೋಂಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಹಾಗೆ ನಿಮಗೆ ಉತ್ತರ ಕೊಡುವಂಥ ಕೆಲಸ ನಾನು ಮಾಡ್ತೀನಿ. ಬ್ರದರ್ ನಮಸ್ತೆ ಬ್ರದರ್. ವೀರೇಶ್ ವೀರೇಶ್ ಹಾಂ ನಮಸ್ಕಾರ ವೀರೇಶ್ ಅವರೇ, ನಿಮಗೂ ನಮಸ್ಕಾರ. Swaroop Ram hi Sunil brother. Swaroop Rao ಅವರೇ ನಿಮಗೂ hi. Sadashiv Katal B M T C next process ಏನು ಸರ್? ಸರ್ ಇವಾಗ ಫೆಬ್ರವರಿ ಹತ್ತನೇ ತಾರೀಕು ಮೇಲೆ ಫೈನಲ್ ಬಿಡ್ತಾರೆ. ಫೈನಲ್ ಬಿಟ್ಟ ಮೇಲೆ ಆ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾನು ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ವೀರೇಶ್ ಅವರೇ ಆರಾಮಿದ್ದೀವಿ ಸರ್, ನೀವು ಆರಾಮಿದ್ದೀರಾ? ಹಾಗೆ R Ashok B M T C conductor ಮುಂದಿನ ಪ್ರೋಸೆಸ್ ತಿಳಿಸ್ತೀನಿ ಸರ್, ತಿಳಿಸ್ತೀನಿ. ಫೆಬ್ರವರಿ ಹತ್ತನೇ ತಾರೀಕು ಕಳೀಲಿ. N H K second list ಬಿಡ್ತಾರಾ ಸರ್? ಹೌದು ಸರ್, ಖಂಡಿತ ಬಿಡ್ತಾರೆ. ಬಟ್ ಇವಾಗ ವೆಯ್ಟ್ ಮಾಡ್ಬೇಕು sir. Final cut off list ಬಿಟ್ಟ ನಂತರ ಸೆಕೆಂಡ್ ಲಿಸ್ಟ್ ಬಿಡ್ತಾರೆ, ವೆಯ್ಟ್ ಮಾಡಿ. Purushottam N J second list ಬಿಡ್ತಾರಾ? ಬಿಡ್ತಾರಾ ಸರ್, ಬಿಡ್ತಾರೆ. Ashok Talwar zero point ten ಅಲ್ಲಿ ಹೋಗಿದೆ ಸರ್, ಎಸ್ ಟಿ ಕಾಸ್ಟ್ ಆಗುತ್ತಾ ಸರ್? ಖಂಡಿತ ನಿಮ್ದು ಆ ಒನ್ ಮಾರ್ಕ್ಸ್ ಹಿಂದೆ ಮುಂದೆ ಇರೋರು ಖಂಡಿತ ಆಗುತ್ತೆ. ಏನಕ್ಕೆ ಅಂತಂದ್ರೆ ಇವಾಗ ಏನು ಎಚ್ ಕೆ ನಲ್ಲಿ ಆಗಿದ್ದಾರೆ ಅವರು ಕೂಡ ಇಲ್ಲಿದ್ದಾರೆ. ಬಟ್ ಈ ಫೈನಲ್ ಲಿಸ್ಟ್ ಅಲ್ಲಿ ಬಿಡಲ್ವಂತೆ. ಫೈನಲ್ ಲಿಸ್ಟ್ ಆದ್ಮೇಲೆ ಸೆಕೆಂಡ್ ಲಿಸ್ಟ್ಗೆ ಆಫ್ಟರ್ ತ್ರೀ ಮಂತ್ಸ್ ಯಾವತ್ತು ಬೇಕಾದ್ರೂ ಬಿಡ್ಬೋದು. ನೀವು ವೇಟ್ ಮಾಡಿ ಸರ್, ಖಂಡಿತ ಆಗುತ್ತೆ. ಲೋಕೇಶ್ ಕುಮಾರ್ ಸೆಕೆಂಡ್ ಲಿಸ್ಟ್ ಬರುತ್ತಾ? ಹೌದು ಸರ್, ಬರುತ್ತೆ ಬರುತ್ತೆ. Okay. Murugesh N K Gowda sir, selection ಆಗಿರೋರು ಈಗಲೇ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಹೋಗಿ ಕೊಡಬೇಕಾ ಸರ್? ಇಲ್ಲ ಸರ್, ಅದರ ಮುಂದಿನ ಪ್ರೋಸೆಸ್ ಏನಂತ ನಾನು ಹೇಳ್ತೀನಿ. ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಏನು ಈಗ ನನಗೆ ಸಪೋರ್ಟ್ ಮಾಡಿ ನೋಡ್ತಾ ಇದ್ದೀರಾ, ಅದ್ರಲ್ಲಿ ನಾನು ನಿಮಗೆ ಅವಕಾಶ ಏನೇನಿದೆ ಎಲ್ಲ ನಾನು ಹೇಳ್ತಾ ಹೋಗ್ತೀನಿ. ಯಾರು ಕೂಡ ಮೆಡಿಕಲ್ ಏನು ಮಾಡೋಕೆ ಹೋಗ್ಬೇಡಿ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲರೂ ರೆಡಿ ಮಾಡ್ಕೊಳ್ಳಿ. ಏನೇನು ನೀವು ಕೊಟ್ಟಿದ್ರಿ ಅದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡಾದ್ಮೇಲೆ ಅವರೇ ಹೇಳ್ತಾರೆ ಎಲ್ಲಿ ಮಾಡಿಸ್ಬೇಕು. ಇಲ್ಲಿ ಬೆಂಗಳೂರಲ್ಲಿ ಇರೋಂಥ ಯಾವ ಕೆ ಸಿ ಜನರಲ್ ಅಥವಾ ಯಾವ್ದು ಹಾಸ್ಪಿಟ್ಲಿಗೆ ಕೊಡ್ತಾರೆ ಅಲ್ಲಿ ಹೋಗಿ ಮೆಡಿಕಲ್ ಮಾಡಿಸ್ಬೇಕಾಗುತ್ತೆ, ಇಲ್ಲ ಓನ್ ಡಿಸ್ಟಿಕ್ಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅದು ಆಮೇಲೆ ಡಿಸೈಡ್ ಆಗುತ್ತೆ ಸರ್. ಫೈನಲ್ ಲಿಸ್ಟ್ ಬಂದ ನಂತರ ಯಾರು ಬೇರೆ ಏನೂ ತಲೆ ಕೆಡಿಸ್ಕೊಬಿಡಿ, ಆರಾಮಾಗಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳಿ. Ramalingegowda hi. Okay. Manjunath Manju thirty six point nine seven ಆಗಿದೆ, ಎನ್ ಎಚ್ ಕೆ ಆಗಲ್ಲ ಸರ್, ತುಂಬ ಬೇಜಾರು ಸರ್. ಬೇರೆ ಸರ್ ನೆಕ್ಸ್ಟು ಓದಿ ಸರ್, ನಿಮ್ದು ಯಾವ ಕ್ಯಾಟಗರಿ ಬರುತ್ತೋ ಗೊತ್ತಿಲ್ಲ. ಬೆಸ್ಟ್ ಅಂದರೆ ಬೇರೆ ಎಕ್ಸಾಮ್ಗೆ ಓದಿ ಸರ್, ನಿಮ್ಮದು ಬರಲ್ಲ ಮಂಜುನಾಥ್ ಅವರೇ.
Ramlingegowda S thousand five sixty nine rank three A. Okay, congratulation sir, ಒಳ್ಳೇದಾಗಲಿ. ಸ್ವರೂಪ್ ರಾಮ್, ನಿಮ್ಮ ನಿಸ್ವಾರ್ಥ ಸೇವೆಗೆ ಧನ್ಯವಾದಗಳು ಸುನೀಲ್ ಸರ್. ಓಕೆ ಸ್ವರೂಪ್ ಅವರೇ, ನಿಮಗೂ ಕೂಡ thanks, ನೀವು ಕೂಡ ಸಪೋರ್ಟ್ ಮಾಡಿದ್ದೀರಾ. ತುಂಬ ಕಮೆಂಟ್ಸ್ ಬರ್ತಾ ಇದೆ, ಬೇರೆಯವ್ರದೆಲ್ಲ ಓದಿಲ್ಲ ಅಂತ ಏನು ಬೇಜಾರು ಮಾಡ್ಕೋಬೇಡಿ. ವೀರೇಶ್ ಅವ್ರದ್ದು thank you sir, ನಂದು ಆಗಿದೆ, thank you sir, ನಿಮಗೂ congratulation. Santosh good morning sir, good morning, ನಿಮಗೂ good morning. Farooq next process ಹೇಳಿ ಅಂತ ಹೇಳ್ತಾ ಇದ್ದೀರಾ sir. After ten February tenth ನಾನು ಹೇಳ್ತೀನಿ ಸರ್ ಪ್ರೋಸೆಸ್ಸು, ಯಾರೋ ತಲೆ ಕೆಡಿಸ್ಕೋಬೇಡಿ, ಓಕೆನಾ? Next two A zero point seven zero ಇಂದ ಹೋಗಿದೆ. ಓಕೆ ಶಿವಾನಂದ್ ಅವರೇ, ನೀವು ಕೇಳ್ತಾನೆ ಇದ್ದೀರಾ, ಬಟ್ ಫೈನಲ್ ಲಿಸ್ಟ್ ಆದ ನಂತರ ಬರುತ್ತೆ ಸರ್. ಏನು ಹೆಚ್ಚು ಕಮ್ಮಿ ಒಂದು ಮಾರ್ಕ್ಸಲ್ಲಿರೋರು ಎಕ್ಸ್ಪೆಕ್ಟೆಡ್ ಇಟ್ಕೋಬೋದು, ಬಟ್ ಆದರೂ ಬೇರೆ ಓದ್ಕೋತಾ ಇರಿ ಸರ್, ಹಾಂ ಹೇಳೋಕ್ಕಾಗಲ್ಲ. ಪರಮಾನಂದ್ ಎಚ್ ನಮಸ್ತೆ ಸರ್, ನಿಮಗೂ ನಮಸ್ತೆ. ರಾಕೇಶ್ ರಾಕೇಶ್ ಅವರೇ ಬೆಸ್ಟ್ ಇನ್ಫಾರ್ಮೇಶನ್ ಅಂತ ಕಳಿಸಿದ್ದೀರಾ, thank you thank you sir. Chetan ಅವರು three A forty four point twenty six, ಇಲ್ಲ ಸರ್ ನಿಮ್ಮದು ಬರಲ್ಲ ಸರ್, ಬೇರೆ ಯಾವ್ದಾರು ಓದ್ಕೊಳ್ಳಿ ಸರ್. ಹ್ಞೂ ಬೀರಪ್ಪ ಸರ್ ನಿಮ್ಮದು ಆಗಿದೆಯಾ? ಎಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ನಂದು ಕೂಡ ಆಗಿದೆ ಸರ್. Thank you sir, ನಿಮ್ಮ ಹೆಲ್ಪ್ ಇದೆ ಸರ್. ರಾಮಲಿಂಗೇಗೌಡ ಹೇಳ್ತಿದ್ದಾರೆ. ಓಕೆ ಸರ್, ಓಕೆ, ಒಳ್ಳೇದಾದರೆ ಆಯಿತು. ಸಿಂಧುತ್ವ ಮಾಡಿಸ್ಬೇಕಾ? Murugesh N N K Gowda sir, Sindhutva ಏನು ಮಾಡ್ಸಕ್ ಹೋಗ್ಬೇಡಿ ಸರ್, ಯಾರು ಮಾಡಿಸ್ಬೇಡಿ. ಡೈರೆಕ್ಟ್ ಇವಾಗ ಮೂರು ಮೂರು ದಿನ ಟ್ರೈನಿಂಗ್ ಕೊಡ್ತಾರೆ, ಆ ಮೂರು ದಿನದಲ್ಲಿ ಡಾಕ್ಯುಮೆಂಟ್ಸ್ ಒರಿಜಿನಲ್ ಎಲ್ಲ ತಗೊಂಡ್ಬರ್ಬೇಕು. ಅದಾದ ನಂತರ ಒಂದು ಮೆಡಿಕಲ್ ಇರುತ್ತೆ, ಮೆಡಿಕಲ್ ಎಲ್ಲಿ ಅಂತ ಹೇಳ್ತಾರೆ. ಆ ಮೆಡಿಕಲ್ ಮುಗಿದ ನಂತರ ಒಂದು ವರ್ಷದೊಳಗಡೆ ಅವರು ಏನು ಸಿಂಧುತ್ವದ ಬಗ್ಗೆ ಮಾಹಿತಿ ಕೊಡ್ತಾರೆ. ಅಲ್ಲಿವರೆಗೂ ಯಾರು ಏನು ಮಾಡ್ಸಕ್ ಹೋಗ್ಬೇಡಿ ಸರ್. ಹ್ಮ್ ನಿಮ್ಮ ವಿಡಿಯೋದಿಂದ ತುಂಬಾ ಸಹಾಯ ಆಗಿದೆ ಸರ್, ನಂದು ಸೆಲೆಕ್ಷನ್ ಆಗಿದೆ ಸರ್. ಅಶೋಕ್ ಅಶೋಕ್ ಅವರೇ thank you, congratulation. Kumar Uppar forty six point seventy second list ನಲ್ಲಿ ಬರುತ್ತಾ? ಕೆಟಗರಿ ಒನ್ ಬರುತ್ತೆ ಸರ್, ವೇಟ್ ಮಾಡಿ ಸರ್. ನಾನು ಸೆಲೆಕ್ಟ್ ಆಗಿದ್ದೇ ಆಗಿದೆ sir, ladies. Okay okay Tejaswini ಅವರೇ, ಕನ್ ಕಂಗ್ರ್ಯಾಚುಲೇಷನ್, ಒಳ್ಳೇದಾಗ್ಲಿ. ತುಂಬ ಕಮೆಂಟ್ಸ್ ಬರ್ತಾ ಇದೆ, ಕೆಲವ್ರದ್ದು ಓದಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಬಿಡಿ ಸರ್.
ತೇಜಸ್ವಿನಿ ಅವರೇ, ನಾನು ಇಂಟರ್ವ್ಯೂ ಕೇಳಿದ್ದೆ ಲೇಡೀಸ್ದು, ನೀವೊಂದು ಅದೊಂದು ಮಾಡಿಲ್ಲ ಮೇಡಮ್. ಅದು ಏನಂತಂದ್ರೆ B M T C restriction ಇರುತ್ತೆ, ಯಾರು ಕೂಡ ಅದೊಂದು ಒಂದು ಇಂಟರ್ವ್ಯೂ ಮಾಡ್ತೀನಿ ಅಂತಂದ್ರೆ ಯಾರು ಒಪ್ಕೊಳ್ಳಲ್ಲ. ನಾನು ಟ್ರೈ ಮಾಡ್ತಿದ್ದೆ, ಬಟ್ ನೋಡೋಣ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯಾರು ಒಪ್ಪಿಗೆ ಕೊಟ್ಟರೆ ಓಕೆ ಸರ್ ನಾನು ಮಾಡ್ತೀನಿ, ಏನು ತೊಂದರೆ ಇಲ್ಲ ಅಂತ ಯಾರು ಹೇಳಿದರೆ ಒಂದು ಮಾಡೋಣ ಮೇಡಮ್. ಓಕೆನಾ? ಟ್ರೈ ಮಾಡ್ತೀನಿ madam. Kiran H K sir, ನಿಮ್ಮದು ತ್ರೀ ಎ ಕೆಟಗರಿಗೆ ಬರುತ್ತಾ? ಹೌದು ಸರ್ ಬರುತ್ತೆ. ಸ್ಯಾಲ್ರಿ ಬಗ್ಗೆ ನೀವೇ ಸರ್ ಸ್ವಲ್ಪ ಸರ್ ಸ್ಯಾಲ್ರಿದು ಇವಾಗ ಹೇಳ್ತಾ ಇದ್ದೀನಿ, ಮತ್ತೆ ಪದೇ ಪದೇ ಅದನ್ನೇ ಕೇಳೋಕೆ ಹೋಗ್ಬಿಡಿ. ಇವಾಗ ಫೋರ್ಟೀನ್ ತೌಸಂಡ್ ಕೊಡ್ತಾರೆ, ಹನ್ನೆರಡು ತಿಂಗಳು ಫೋರ್ಟೀನ್ ತೌಸಂಡ್ ಕೊಡ್ತಾರೆ. ಅದಾದ ನಂತರ ಮೂವತ್ತ್ಮೂರು ಸಾವಿರ ಬರುತ್ತೆ. ಬಟ್ ಕಟ್ಟಾಗಿ ಟ್ವೆಂಟಿ ಫೈವ್ ಇಂದ ತರ್ಟಿವರೆಗೂ ಸಿಗ್ಬೋದು. ಓಕೆನಾ? ಟ್ವೆಂಟಿ ಫೈವ್ ಅಬೋ ಅಂತೂ ಸಿಕ್ಕೇ ಸಿಗುತ್ತೆ ಎಲ್ಲ ಕಟ್ಟಾಗಿ ಹನ್ನೆರಡು ತಿಂಗಳಾದ್ಮೇಲೆ. ಆಮೇಲೆ ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ sir. Okay. Manjunath Manju, second list ಯಾವಾಗ ಬರುತ್ತೆ? ಪಿ ಡಿ ಪಿ ಇದೆ, ಆಗ್ಬೋದಾ ಮೂವತ್ತಾರು? Sir second list after three month ಆಗುತ್ತೆ ಸರ್. ಸೆಕೆಂಡ್ ಲಿಸ್ಟ್ ಸ್ವಲ್ಪ ಲೇಟ್ ಆಗುತ್ತೆ. ಮೌನೇಶ್ ಬೆಳ್ಳಬಿ, ನಂದು ಸೆಲೆಕ್ಷನ್ ಆಗಿದೆ sir, thank you information. Mounesh ಅವರೇ, ನಿಮಗೂ ಕಂಗ್ರ್ಯಾಚುಲೇಷನ್. ಸ್ಯಾಲ್ರಿ ಬಗ್ಗೆ ಅದೇ ಕೇಳ್ತಿದ್ದೀರಾ, ಹೇಳಿದ್ನಲ್ಲ ಸರ್, ಸ್ಯಾಲ್ರಿ ಬಗ್ಗೆ ಹೇಳಿದ್ನಲ್ಲ. ಅವರು ವರ್ಕಿಂಗ್ ಟೈಮ್ ಹೇಳಿ ಸರ್ ಲೇಡೀಸ್ಗೆ. ಸರ್ ಅವ್ರಿಗೆ ಶಿಫ್ಟ್ ಇರುತ್ತೆ ಸರ್, ಅವ್ರಿಗೆ ಸೆವೆನ್ ಟು ಸೆವೆನ್ ಇರ್ಬೋದು, ಇಲ್ಲ ಸೆವೆನ್ ಟು ಫೈವ್ ಇರ್ಬೋದು, ಜನರಲ್ ಶಿಫ್ಟ್ ಇರುತ್ತಲ್ಲ. ಹ್ಮ್ ಎಚ್ ಕೆ ಅವರು ನಾನ್ ಎಚ್ ಕೆ ಲಿಸ್ಟಲ್ಲಿ ಒನ್ not candidate ಇದ್ದಾರೆ. ಹ್ಮ್ ಇದ್ದಾರೆ ಸರ್, ಬಟ್ ಅದು ಫೈನಲ್ ಲಿಸ್ಟಲ್ಲಿ ಅವ್ರದ್ದು ಬರುತ್ತೆ. ಬಟ್ ನೆಕ್ಸ್ಟು ಅದನ್ನ ತೆಗೆದು ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಸೆಕೆಂಡ್ ಲಿಸ್ಟಲ್ಲಿ. ಬಟ್ ವೇಟ್ ಮಾಡ್ಬೇಕು ಸರ್, ತ್ರೀ ಮಂತ್ ವೇಟ್ ಮಾಡಬೇಕು. ರಮೇಶ್ ಗಲಾವೆ, ಜಿ ಎಮ್ ಎಲ್ ಆಗಿದೆ sir. Okay sir, congratulation Ramesh ಅವ್ರಿಗೆ. ಆಸಿಫ್ ಅವರು ಜಾಯ್ನಿಂಗ್ ಕೇಳ್ತಾ ಇದ್ದಾರೆ ಸರ್. ಫೆಬ್ರವರಿ ಪ್ರೋಸೆಸ್ ಗೊತ್ತಾಗುತ್ತೆ ಸರ್, ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ನಾವು ಹೇಳ್ಬಿಟ್ಟು ಅಂತ ಹೇಳ್ತೀರಾ. ಒನ್ ಮಂತ್ ಆಗುತ್ತೆ ಸರ್, ಒನ್ ಮಂತ್ ಕಳಿಬೇಕು. ವಾಯ್ಸ್ ಕೇಳಿಸ್ತಿದ್ಯಾ? ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಿದ್ರೆ ಎಸ್ ಅಂತ ಹಾಕಿ ಸರ್. ನಂದು ಆಗಿದೆ, ಮತ್ತೆ ಬಿ ಎಮ್ ಟಿ ಸಿಗೆ ಎರಡೂ ಆಗಿದೆ ಸರ್. ವಿ ಎ ಆಗಿದೆ ಸರ್. ವಿ ಎ ವಿ ಎಗೆ ಹೋಗಿ ಸರ್ ಮಂಜಪ್ಪ ಅವರೇ, ದಯವಿಟ್ಟು ವಿ ಎಗೆ ಹೋಗಿ ಸರ್, ಒಳ್ಳೆ ಚಾನ್ಸ್ ನಿಮಗೆ. ದಯವಿಟ್ಟು ಬಿ ಎಮ್ ಟಿ ಸಿ ಯಾವ ಕೆಟಗರಿ ಸರ್ ನಿಮ್ಮದು ಮಂಜಪ್ಪ ಅವರೇ? ಒಬ್ಬ ನಿಮ್ಮ ಕೆಟಗರಿ ಅವರಿಗೆ ಒಬ್ಬ ಆಸ್ಪಿರೆಂಟ್ಸ್ಗೆ ಹೆಲ್ಪ್ ಆಗುತ್ತೆ ಸರ್, ದಯವಿಟ್ಟು ಹೆಲ್ಪ್ ಮಾಡಿ.
ಫೈನಲ್ ಲಿಸ್ಟ್ ಯಾವಾಗ ಬರುತ್ತೆ ಸರ್? ನಿಮ್ಗೆ ಹೇಳಿದ್ನಲ್ಲ ಸರ್, ಮೂವತ್ತೊಂದನೇ ತಾರೀಕು ಗಂಟ ಅವಕಾಶ ಕೊಟ್ಟಿದ್ದಾರೆ ಆಕ್ಷೇಪಣೆ ಸಲ್ಲಿಸಕ್ಕೆ. ಅದಾದ್ಮೇಲೆ ಒಂದು ವಾರ ಟೈಮ್ ಬೇಕು. ಫೆಬ್ರವರಿ ಟೆಂತ್ ಮೇಲೆ ಬರ್ಬೋದು sir. Murugesh N K Gowda sir, ನಿಮ್ಮಿಂದ ಗ್ರಾಮೀಣ ಮಕ್ಕಳಿಗೆ ಹೆಲ್ಪ್ ಆಗ್ತಾ ಇದೆ ಸರ್, ತುಂಬಾ thank you Murugesh ಅವರೇ, thank you. ನಾನು ಗ್ರಾಮೀಣ ಭಾಗದಲ್ಲಿ ಹಾಸನದ ಯಾವುದೋ ಒಂದು ಹಳ್ಳಿಯಲ್ಲಿ ಬೆಳೆದು ಬಂದಂತ ಆಸ್ಪಿರೆಂಟ್ಸ್ ಆಗಿದ್ದು, ನನಗೂ ಗೊತ್ತು ಆ ಕಷ್ಟ. ಸರಿಯಾಗಿ ನೆಟ್ವರ್ಕ್ ಸಿಗಲ್ಲ, ಸರಿಯಾಗಿ ಇನ್ಫಾರ್ಮೇಶನ್ ಸಿಗಲ್ಲ, ಯಾರು ಕೂಡ ಗೈಡ್ಲೈನ್ಸ್ ಮಾಡೋರು ಯಾರು ಇರಲ್ಲ. ಹಂಗಾಗಿ ನಮ್ದು ಕೂಡ ಇಷ್ಟೊಂದು ಡಿಲೇ ಆಯ್ತು. ಹಂಗಾಗಿ ಎಲ್ಲ ಗ್ರಾಮೀಣ ಭಾಗದಲ್ಲಿರುವಂತ ಎಲ್ಲ ಆಸ್ಪಿರೆಂಟ್ಸ್ಗೆ ಹೆಲ್ಪ್ ಆಗ್ಲಿ ಅಂತಾನೆ ಈ ವಿಡಿಯೋ ಚಾನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಓಕೆ ಸರ್, ಹೆಲ್ಪ್ ಆದ್ರೆ ಒಳ್ಳೇದು, ಒಳ್ಳೇದಾಗ್ಲಿ. ಡಿಪೋ ಸೆಲೆಕ್ಷನ್ ಹೆಂಗಿರುತ್ತೆ ಅಂತ ಕಳಿಸ್ತಾ ಇದ್ದೀರಾ ಸರ್? ಡಿಪೋ ಸೆಲೆಕ್ಷನ್ನು ನಾವು ಏನು ಈ ಬ್ಯಾಚ್ ಬ್ಯಾಚ್ ಹೋಗ್ತೀವಿ, ಎರಡ್ ಸಾವಿರ ಜನ ಒಟ್ಟಿಗೆ ಹೋಗಲ್ಲ ಅನ್ಸುತ್ತೆ. ಏನ್ ಬ್ಯಾಚ್ ಬ್ಯಾಚ್ ಮಾಡ್ಬಿಡ್ತಾರೆ. ಆ ಬ್ಯಾಚ್ ಅಲ್ಲಿ ಅವರು ಜಿ ಎಂ ಇಂದ ತಗೊಂತಾರ ಅಥವಾ ಎಲ್ಲರಿಗೂ ಏನ್ ಡಿಪೋನ ಸೆಲೆಕ್ಟ್ ಮಾಡಿ ಬಿಟ್ಬಿಟ್ಟು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಬಿಡ್ತಾರ ಅಂತ ಗೊತ್ತಿಲ್ಲ ಸರ್. ಅದಕ್ಕೆ ವೇಟ್ ಮಾಡ್ಬೇಕು ಸರ್. ಹ್ಮ್ ಓಕೆ, ಹಾಗೆ ನಮ್ಮ ಯೂಟ್ಯೂಬ್ನಲ್ಲಿ ಜಲ ಕೆಲವೊಂದು ಕಮೆಂಟ್ಸ್ ಬಂದಿದ್ದಾವೆ. ಆ ವಿಡಿಯೋಗೆ ನಾನು ಇವಾಗ ಉತ್ತರ ಕೊಡ್ತಾ ಹೋಗ್ತೀನಿ. ಸೆವೆಂತ್ ಪೇ ಸಂಕ್ರಮಣ ಆದ್ಮೇಲೆ ಅಂತ ಹೇಳಿದ್ರು ರಾಮಲಿಂಗಾರೆಡ್ಡಿ, ಅದು ಏನಾಯ್ತು ಸರ್? ಅದು ಸರ್ ಅದು ಪೇ ಇದು ಇನ್ನೂ ಡಿಸೈಡ್ ಆಗಿಲ್ಲ ಸರ್. ಇನ್ನು ಫೋರ್ ಇಯರ್ಸ್ದು ಲೆಕ್ಕಾಚಾರನೇ ಇದೆ, ಅದು ನೋಡ್ಬೇಕು sir. Manjappa two A sir ನಂದು ಸರ್. ಓಕೆ ಸರ್, ನೀವು ವಿ ಎಗೆ ಹೋಗಿ ಸರ್. ಮಂಜಪ್ಪ ಅವರೇ, ಟೂ ಎ ಕೆಟಗರಿಗೆ ಒಂದು ಹೆಲ್ಪ್ ಆಗುತ್ತೆ ನೋಡಿ. ಮಂಜಪ್ಪ ಅವರು ವಿ ಎಗೆ ಹೋಗ್ತಾರೆ, ಟೂ ಎ ಕೆಟಗರಿಗೆ ಒಂದು ಪೋಸ್ಟ್ ಸಿಗುತ್ತೆ. ಮಂಜುನಾಥ್ ಚಿಲಾಲ್ ಸರ್, ನಂದು ಆಗಿದೆ ಸರ್, ನಿಮ್ಮ ವಿಡಿಯೋ ಹೆಲ್ಪ್ ಆಯ್ತು ಸರ್, thank you Manjunath ಅವರೇ, thank you, congratulation ನಿಮಗೂ. ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸ್ಕೋಬೇಕಾ ಅಂತ ಕೇಳ್ತಾ ಇದ್ದೀರಾ ಬಸವರಾಜು ಆರ್ ಸರ್. ಏನು ಮಾಡಿಸ್ಕೋಬಿಡಿ ಸರ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೈಯಲ್ಲಿ ಉಟ್ಕೊಳ್ಳಿ. ಫೈನಲ್ ಸೆಲೆಕ್ಷನ್ ಲಿಸ್ಟ್ ಬಂದ್ಮೇಲೆ ಡ್ಯೂಟಿ ಆರ್ಡರ್ ಬರೋ ಗಂಟ ಯಾರು ಏನು ತಲೆ ಕೆಡಿಸ್ಕೊಬಿಡಿ ಸರ್, ಏನು ಮಾಡಿಸ್ಕೊಳಕ್ ಹೋಗ್ಬೇಡಿ. ಜೀರೋ ಪಾಯಿಂಟ್ ಸೆವೆನ್ ಅಲ್ಲಿ ಆಗಿದೆ, ರಿಷಿ ಅವರು ಮಿಸ್ ಆಗಿದೆ ಟೂ ಎ ಕ್ಯಾಸ್ಟ್. ವೇಟ್ ಮಾಡಿ ಸರ್, ನೀವು ಸೆಕೆಂಡ್ ಲಿಸ್ಟ್ ವೇಟ್ ಮಾಡ್ಬೇಕು ಸರ್, ಫೈನಲ್ ಅಲ್ಲಿ ಯಾವುದೇ ಕಾರಣಕ್ಕೂ ಬರಲ್ಲ. ಓಕೆ ತೇಜಸ್ವಿನಿ ಅವರೇ, ಹಾಸನಲ್ಲಿ ಯಾವ ಹಳ್ಳಿ ಅಂತ ಕೇಳ್ತಿದ್ದೀರಾ? ನಮ್ದು ಅಲ್ಲಿ ಚನ್ನರಾಯಪಟ್ಟಣ ತಾಲೂಕು ಬರುತ್ತೆ, ಅಲ್ಲೇ ನಿಯರೆಸ್ಟ್ ಒಂದು ಹಳ್ಳಿ ಬರುತ್ತೆ. ಹ್ಮ್ ಓಕೆ, ನೆಕ್ಸ್ಟ್ ಚೇತನ್ ಅವರು ತ್ರೀ ಎ ಫಾರ್ಟಿ ಫೋರ್. ಇಲ್ಲ ಸರ್, ನೀವು ನೆಕ್ಸ್ಟ್ ಬೇರೆ ಯಾವ್ದಾರು ಓದ್ಕೊಳ್ಳಿ ಸರ್. ಇದೆಲ್ಲ ಒಂದು ಸಿಕ್ಸ್ ಮಂತ್ ಆದ್ಮೇಲೆ ಯಾರು ತ್ರೀ ಏನಾರು ಯಾರು ಜಾಯ್ನ್ ಆಗಿಲ್ಲ ಅಂತಂದ್ರೆ ಮಾತ್ರ ಸಿಗುತ್ತೆ ಸರ್, ಖಂಡಿತ ಸಿಗಲ್ಲ ಸರ್, ಬೇರೆ ಯಾವ್ದಾರು ಓದ್ಕೊಳ್ಳಿ. ಮುತ್ತು, ನಂದು ಜಾಬ್ ಆಗಿದೆ sir, thank you. Okay sir, congratulation, ಒಳ್ಳೇದಾಗ್ಲಿ.
I love you Kannada ಅಂತ ಯಾವುದೋ ಒಬ್ರು ಕೇಳ್ತಾ ಇದಾರೆ, ನಿಮ್ದು ಆಗಿದೆ ಸರ್ ಅಂತ. ಆಗಿದೆ ಸರ್, ನಿಮ್ಮೆಲ್ಲ ಆಶೀರ್ವಾದ ನಿಮ್ಮೆಲ್ಲ ಸಪೋರ್ಟಿಂದ ನಂದು ಆಗಿದೆ ಸರ್, thank you. ಹಾಗೆ ಯಾರ್ಯಾರ್ದು ಆಗಿಲ್ಲ, ಇನ್ನೂ ಜಸ್ಟ್ ಮಿಸ್ ಆಗಿದೆ, ಅವ್ರಿಗೆಲ್ಲ ನಾನು ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ನಿಮಗೆ ದೇವರು ಹಣೆಯಲ್ಲಿ ಏನೋ ಏನೋ ಒಂದು ಬರ್ದಿರ್ತಾನೆ, ನೀವು ಬಿ ಎಮ್ ಟಿ ಸಿ ಕಾಕಿ ಬಿಟ್ಟು ಪೊಲೀಸ್ ಕಾಕಿನೇ ಹಾಕಿ ಅಂತ ಏನೋ ಒಂದು ಬರ್ದಿರ್ತಾನೆ. ಖಂಡಿತ ಆ ಯಾ ಯಾವ್ದಾದ್ರು ಒಂದು ಬೇರೆ ಒಳ್ಳೆ ಜಾಬ್ನೇ, ಬೆಸ್ಟೆಸ್ಟ್ ಬೆಸ್ಟ್ ಜಾಬ್ನೇ ಕೊಡ್ತಾನೆ. ಖಂಡಿತ ನೀವು ಆ, ನಿರಾಶರಾಗದೆ ವೇಟ್ ಮಾಡಿ, ಒಳ್ಳೇದಾಗುತ್ತೆ ಖಂಡಿತ. ಹ್ಮ್ Sanjay Gowda one point forty two five ಹೋಗಿದ್ಯಾ? ಹ್ಮ್ ಸಂಜಯ್ ಗೌಡ ಅವರೇ forty point twenty five doubt Sanjay Gowda ಅವರೇ, ಬೇರೆ ಯಾವ ಥರ ಓದ್ಕೊಳ್ಳಿ. ಹ್ಮ್ ಹಾಗೆ ನಮ್ಮ ಯೂಟ್ಯೂಬ್ ವಿಡಿಯೋಸ್ನಲ್ಲಿ ಕೆಲವೊಂದು ಕಮೆಂಟ್ಗಳನ್ನ ಹಾಕಿದ್ರಿ. ಆ, ನೋಡಿ ಇಲ್ಲಿ ಕಮೆಂಟ್ಗಳಿದಾವೆ. ಈ ಕಮೆಂಟ್ಗಳನ್ನ ನಾನು ಕೆಲವೊಂದು ಉತ್ತರ ಕೊಡ್ತಾ ಹೋಗ್ತೀನಿ. ಆ, ಅನಿಲ್ ಪವಿ ಅವರು ಸ್ಯಾಲ್ರಿದು ಒಂದು ವಿಡಿಯೋ ಮಾಡಿ ಸರ್ ಅಂತ ಹೇಳ್ತಿದ್ದಾರೆ. ಸ್ಯಾಲ್ರಿದು ಈಗಾಗಲೇ ಹೇಳ್ದೆ ನಾನು, ಇವಾಗ ಫೋರ್ಟೀನ್ ತೌಸಂಡ್ ಇರುತ್ತೆ, ಆಮೇಲೆ ತರ್ಟಿ ಫೋರ್ ವರೆಗೂ ಇರುತ್ತೆ, ಎಲ್ಲ ಕಟ್ಟಾಗಿ ಒಂದು ಟ್ವೆಂಟಿ ಫೈವ್ ಅಬೋ ಸಿಕ್ಕೇ ಸಿಗುತ್ತೆ ಅನಿಲ್ ಪವಿ ಅವರೇ, ಓಕೆನಾ? ಆಮೇಲೆ ದ್ಯಾಮ ದ್ಯಾಮ್ ಯಾರಿದು ದ್ಯಾಮ್ ರಿಗಾರ್ ಅಂತ ಇದೆ, ಧನ್ಯವಾದ ಸರ್ ನಿಮ್ಮ ನಿರಂತರ ಮಾಹಿತಿಗೆ ಅಂತ ಹಾಕಿದ್ದಾರೆ. ಓಕೆ ಸರ್, ನಿಮಗೂ ಧನ್ಯವಾದಗಳು. ಕಮೆಂಟ್ಸ್ನ ಓದ್ತಾ ಇದ್ದೀನಿ ನಾನು. ಹಾಗೆ ಪೂಜಾ ಅವರು ಅಣ್ಣ thank you, ನಂದು ಆಗಿದೆ ಫೀಮೇಲ್ ಜಿ ಎಂ ನಲ್ಲಿ, thank you, congratulation ಪೂಜಾ ಅವರೇ. ಹೌದಾ, ನಿಮ್ದು ಅಲ್ಲೇನಾ? Okay okay okay, thank you thank you. ನಮ್ದು ಅಲ್ಲೇ ನಿಯರೆಸ್ಟ್ ಬರುತ್ತೆ, ನುಗ್ಗೇಳಿ ಹತ್ರ ನಿಯರೆಸ್ಟ್ ಬರುತ್ತೆ. ಮೆಡಿಕಲ್ ಸರ್ಟಿಫಿಕೇಟ್ ಯಾವಾಗ ಮಾಡಿಸೋದು ಸರ್? ಭಾಗ್ಯಲಕ್ಷ್ಮಿ ಅವ್ರು ಕೇಳ್ತಾ ಇದ್ದಾರೆ. ಯಾರು ಮ- ಭಾಗ್ಯಲಕ್ಷ್ಮಿ ಅವರೇ, ಈ ವಿಡಿಯೋನ ನೋಡ್ತಾ ಇದ್ರೆ ಆ, ನೀವು ಖಂಡಿತ ಆ, ಅರ್ಥ ಆಗಿರುತ್ತೆ. ಏನಕ್ಕೆ ಅಂತಂದ್ರೆ ಯಾರು ಕೂಡ ಇವಾಗ ಏನು ಫೈನಲ್ ಲಿಸ್ಟ್ ಬಿಟ್ಟು ತದನಂತರ ಟ್ರೈನಿಂಗ್ ಕಳಿಸ್ತಾರೆ, ಅಲ್ಲಿವರೆಗೂ ಯಾರು ಕೂಡ ಮೆಡಿಕಲ್ ಸರ್ಟಿಫಿಕೇಟ್ ಏನು ಮಾಡ್ಸಕ್ ಹೋಗ್ಬೇಡಿ. ಡ್ಯೂಟಿ ಆರ್ಡರ್ ಕೊಟ್ಟಾಗ ಎಲ್ಲ ಮಾಹಿತಿನ ಕೊಡ್ತಾರೆ. Okay hmm okay next Anandan nine seven five four sir ನಂದು ಬಿ ಎಮ್ ಟಿ ಸಿ ಆಯ್ತು ಅಂತ ಹೇಳ್ತಾರೆ. ಕಂಗ್ರಾಚುಲೇಷನ್ ಆನಂದ್ ಅವರೇ. Lingaraju B M T C ಆಫೀಸ್ಗೆ ಕಾಲ್ ಮಾಡಿ ಸೆಕೆಂಡ್ ಲಿಸ್ಟ್ ಬಿಡ್ತಾರಾ ಏನೋ ಅಂತ ತಿಳ್ಕೊಡಿ ಸರ್ ಪ್ಲೀಸ್. ಏನಿಲ್ಲ ಸರ್, ಯಾರು ಕಾಲ್ ಮಾಡಕ್ ಹೋಗ್ಬಿಡಿ, ಸೆಕೆಂಡ್ ಲಿಸ್ಟ್ ಬಿಟ್ಟೇ ಬಿಡ್ತಾರೆ, but after three month. Okay. ಪಾಪು ಪಪ್ಪು ಲಿಂಕ್ ಹಾಕಿ ಸರ್ ಅಂತ ಹಾಕಿದೀರಾ. ಇದು ಬಿ ಎಮ್ ಟಿ ಸಿ ರಿಕ್ರೂಟ್ಮೆಂಟ್ಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಹೊಡೆದ್ರೆ ಅಲ್ಲಿ ಸಿಗುತ್ತೆ, ನೀವು ಲಿಸ್ಟ್ನ ನೋಡ್ಕೋಬಹುದು.
ಹ್ಮ್ ಹಾಗೆ ಎಚ್ ಕೆ ಸೆಕೆಂಡ್ ಲಿಸ್ಟ್ ಬರುತ್ತಾ? ಹೌದು ಸರ್, ಖಂಡಿತ ಬರುತ್ತೆ. ಫಸ್ಟ್ ಎಚ್ ಕೆದೇ ಬರೋದು, ಅದಾದ್ಮೇಲೆ ನಾನ್ ಎಚ್ ಕೆ ಬರುತ್ತೆ. ಹ್ಮ್ ಹಾಗೆ ಹಾಗೆ ಪಿ ಡಿ ಪಿಗೆ ಅನ್ಯಾಯ ಆಗಿದೆ ಸರ್ ಅಂತ ಹಾಕಿದ್ದಾರೆ ಯಾರು, Savita double six nine one ಅಂತ. ಸರ್ ಅದು ಆದ್ರೆ ಅದು ಸರಿ ಮಾಡ್ಕೊಡ್ತಾರೆ ಸರ್. ಆ ರೋಸ್ಟರ್ ಏನು ಮಿಸ್ಟೇಕ್ ಆದ್ರೆ ಅದು ಸರಿ ಮಾಡ್ಕೊಡ್ತಾರೆ. ಅಬ್ಜೆಕ್ಷನ್ ಸಲ್ಲಿಸಕ್ಕೆ ತರ್ಟಿ ಫಸ್ಟ್ ವರೆಗೂ ಅವಕಾಶ ಇದೆ ಅಲ್ವಾ, ಹೋಗಿ ಅಬ್ಜೆಕ್ಷನ್ ಸಲ್ಲಿಸ್ಬೋದು, ಅವ್ರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಏನಿಲ್ಲ ರೀ, ಏನೂ ಆಗಲ್ಲ, ಏನ್ ತಲೆ ಕೆಡಿಸ್ಕೊಬಿಡಿ. ನಾಗಭೂಷಣ್ ಅವ್ರು ಏನೋ ಹಾಕಿದ್ರಲ್ಲ ಮೆಸೇಜ್, ಏನ್ ತಲೆ ಕೆಡಿಸ್ಕೊಬಿಡಿ, ಏನೂ ಆಗಲ್ಲ. ಬೇಡ್ಕನಿ army after provision list what next? ಏನಿಲ್ಲ ಸರ್, ಫೈನಲ್ ಲಿಸ್ಟ್ ವೇಟ್ ಮಾಡ್ಬೇಕಷ್ಟೇ. ಸೆಕೆಂಡ್ ಲಿಸ್ಟ್ ಫಿಕ್ಸ್ ಬಿಡ್ತಾರ? ಬಿಡ್ತಾರೆ ಬಿಡ್ತಾರೆ but three after three months sir. ಈಗ zero point seven zero eight zero ಅಂತೆಲ್ಲ ಆಗ್ತಾ ಇದ್ದೀರಾ ಸರ್, ಅವರೆಲ್ಲ ವೇಟ್ ಮಾಡಿ ಸರ್. ಒಂದ್ ಮಾರ್ಕ್ಸ್ ಅವರು ಕಡಿಮೆ ನಿಲ್ಲೋ ಚಾನ್ಸಸ್ ಇದೆ, ಬಟ್ ಅದಕ್ಕಿಂತ ಕಡಿಮೆ ಇರೋರು ವೇಟ್ ಮಾಡಕ್ ಹೋಗ್ಬಿಡಿ, ಬೇರೆ ಯಾವ್ದಾದ್ರು ಜಾಬ್ಗೆ ಓದ್ಕೊಳ್ಳಿ ಸರ್. ಓಕೆ, ಟೈಮ್ ವೇಸ್ಟ್ ಮಾಡಬೇಡಿ ಸುಮ್ಮನೆ. ಸರ್ ಮತ್ತೆ ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅಂತ ರಾಮ್ಕುಮಾರ್ ಗೌಡ ಅವರು ಕೇಳ್ತಾ ಇದ್ದಾರೆ ಸರ್. ನೋಟಿಫಿಕೇಶನ್ನು ಇದೆಲ್ಲ ಪ್ರೊಸೆಸ್ ಮುಗಿಬೇಕು ಸರ್. ಇಷ್ಟೊಂದು ಕನ್ಫರ್ಮ್ ಆಗಲ್ಲ, ಆದ್ರೆ ಏನು ಟೂ ಹಂಡ್ರೆಡ್ ಆ ಥರ ಕನ್ಫರ್ಮ್ ಆಗುತ್ತೆ. ಇದಾದ್ಮೇಲೆ ಒಂದು ತ್ರೀ ಮಂತ್ ಆದ್ಮೇಲೆ ಆಗುತ್ತೆ ಸರ್, ಬೇರೆ ಆಗುತ್ತೆ. ಬಿ ಎಮ್ ಟಿ ಸಿ ಆಗಲ್ಲ, ಬೇರೆ ಆಗುತ್ತೆ. K K S R T ಸಿಲಿ ಯಾವ್ದಾದ್ರು ಒಂದ್ರೆ ಆಗುತ್ತೆ. ಲಿಂಗರಾಜು ಅವರೇ ಪಕ್ಕ ಬಿಡ್ತಾರಾ ಸರ್? ಹೇಗೆ ಬಿಡ್ತಾರೆ ಸರ್, ವೇಟ್ ಮಾಡಿ. ಆಫ್ಟರ್ ತ್ರೀ ಮಂತ್ ಯಾವತ್ತು ಬೇಕಾದ್ರೂ ಬಿಡ್ಬೋದು, ಅಲ್ಲಿ ಗಂಟ ಅಲ್ಲಿ ಅದ್ರ ಅದಕ್ಕಿಂತ ಒಳಗಡೆ ಯಾವತ್ತೂ ಬಿಡಲ್ಲ. ಮನುಕುಮಾರ್ ಮೆಡಿಕಲ್ ಟೆಸ್ಟ್ ಬಗ್ಗೆ ಹೇಳಿ ಸರ್. ಮೆಡಿಕಲ್ ಟೆಸ್ಟ್ ಏನಿಲ್ಲ ಸರ್, ಅವರೇ ಒಂದು ಹಾಸ್ಪಿಟ್ಲ್ ಬುಕ್ ಮಾಡ್ತಾರೆ, ಆ ಹಾಸ್ಪಿಟಲ್ ಹೋಗಿ ಟೆಸ್ಟ್ ಮಾಡಿಸ್ಕೊ ಬರ್ಬೇಕು. ನಮಗೆ ನಾನ್ ಎಚ್ ಕೆನವ್ರಿಗೆ ಏನು ಓನ್ ಡಿಸ್ಟಿಕ್ ಕೊಡ್ತಾರಾ ಏನು ಅಂತ ಗೊತ್ತಿಲ್ಲ ಸರ್, ವೇಟ್ ಮಾಡಬೇಕು. ಹಿಂದೆನೇ ಹೇಳಿದ್ದೆ, ಅದನ್ನ ಚೆಕ್ ಮಾಡ್ಕೊಳ್ಳಿ ಸರ್, ಪದೇ ಪದೇ ಅದೇ ಹಾಕ್ಬಿಡಿ. ಸ್ಯಾಲ್ರಿದು ಏಳನೇ ವೇತನ ಆಯೋಗ ಹೇಳ್ತಾ ಇದ್ದೀರಾ ಸರ್, ಅದು ಇವಾಗ ಸದ್ಯಕ್ಕೆ ಬರಲ್ಲ ಸರ್, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಬಿಡಿ. ತೇಜಸ್ವಿನಿ ಅವರೇ ಸಖತ್ತಾಗಿ ಕೇಳ್ತಿದ್ದೀರಾ, ಗೌರ್ಮೆಂಟ್ ಜಾಬೇ ಓಕೆನಾ ಸರ್? ನಿಮ್ದು ಆಗಿದೆನಾ? ಮಲ್ಲೇಶ್ ಪೂಜಾರಿ ಆಗಿದೆ ಸರ್, ಆಗಿದೆ. ಆನಂದ್ ಎನ್ ಸರ್, ನಂದು ಬಿ ಎಂ ಟಿ ಸಿ ಆಯ್ತು, ಕಂಗ್ರಾಚುಲೇಷನ್ ಆನಂದ್ ಅವರೇ, ಕಂಗ್ರಾಚುಲೇಷನ್, ಒಳ್ಳೇದಾಗ್ಲಿ.
ಅವಿನಾಶ್ ಅವರು ಅಣ್ಣ ಫೈನಲ್ ಲಿಸ್ಟ್ ಏನಾದ್ರು ಚೇಂಜ್ ಆಗುತ್ತಾ ಹೇಗೆ ಅಂತ ಕೇಳ್ತಾ ಇದ್ದಾರೆ ಸರ್. ಅದು ಪಿ ಡಿ ಪಿ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗೋದು ಬಿಟ್ರೆ ಬೇರೆ ಏನು ಚೇಂಜಸ್ ಆಗಲ್ಲ sir. Almost as it is ಅಷ್ಟೇ ಇರುತ್ತೆ ಸರ್. ಸಕ್ಕರೆ ನಾಡಿನ ಅಕ್ಕರೆ ಹುಡುಗ ಸರ್, ನನಗೆ ಗೊತ್ತು ಇದ್ದಾಗೆ ನಮ್ಮ ಊರವರೇ ಮೂವತ್ತು ಜನ ಈಗ ಬಿಡ್ತಾ ಇದ್ದಾರೆ. ನಮ್ದು ಸವದತ್ತಿ ಸರ್. ಯಾಕೆ ಸರ್, ಯಾಕೆ ಬಿಡ್ತಾ ಇದ್ದಾರೆ? ಬೇರೆ ಜಾಬ್ ಆಗಿದೆಯಾ ಅಥವಾ ಏನು? ಪ್ರಕೃತಿ ನಾಯಕ್ ಸರ್, ನಂದು ಬಿ ಎಂ ಟಿ ಸಿ ಆಯ್ತು. ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಪ್ರಕೃತಿ ನಾಯಕ್ ಅವರೇ, ಒಳ್ಳೇದಾಗ್ಲಿ. ಫಸ್ಟ್ ಲಿಸ್ಟ್ ಎಷ್ಟು ಜನ ಬಿಡ್ಬೋದು ಸರ್? ನಂದು ಜೀರೋ ಪಾಯಿಂಟ್ ಸೆವೆನ್. ರಿಷಿ ಅವರೇ, ಟೂ ಎ ಕ್ಯಾಸ್ಟ್ ಅಂತೀರಾ, zero point seven five one marks down ಆಗ್ಬೋದು, ಬಟ್ ಅದು after three months sir. Final cut off ಅಲ್ಲಿ ಯಾವುದೇ ಥರ ತೊಂದರೆ ಕಡಿಮೆ ಆಗಲ್ಲ, ಏನಿದೆಯೋ ಅದೇ ಇರುತ್ತೆ. ಅದಾದ ನಂತರ ಸೆಕೆಂಡ್ ಲಿಸ್ಟ್ ವೇಟ್ ಮಾಡಬೇಕು. K S H K final list ಎರಡು ಪೋಸ್ಟ್ ಕಡಿಮೆಯಾಗಿ ಫೈನಲ್ ಲಿಸ್ಟ್ ಬಂದಿತ್ತು, ಈಗ ನಾಚಿಕೆ ಏನಾದರೂ ಕಡಿಮೆಯಾಗಿ ಲಿಸ್ಟ್ ಬರುತ್ತಾ? ಆ ಥರ ಏನಿಲ್ಲ ಸರ್, ಆಲ್ಮೋಸ್ಟ್ ಫೈನಲ್ಲೇ. ನೋಡಬೇಕು ಸರ್ ಏನಾಗುತ್ತೆ ಅಂತ. ರೋಸ್ಟರ್ ಏನೋ ಹಿಂದೆ ಮುಂದೆ ಆದರೆ ಸ್ವಲ್ಪ ಇಂಬ್ಯಾಲೆನ್ಸ್ ಆಗುತ್ತೆ ಅಷ್ಟೇ. ಸಕ್ಕರೆ ನಾಡಿನ ಅಕ್ಕರೆ ಹುಡುಗ ಬಂದ್ರು ನೋಡಿ, ಆದರೆ ಅವ್ರದ್ದು ಫಾರೆಸ್ಟ್ ಗಾರ್ಡನಲ್ಲಿ ನಮಗೆ ಎಲ್ಲರದ್ದು ಆಗಿದೆ ಮತ್ತು ವಿ ಎ ಆಗಿದೆ. The okay sir, okay, thank you thank you ಅವರೇ. ನಿಮ್ಮ ಮೂವತ್ತು ಜನದ್ದು ಈಗ ಏನು B M T C one ಇಷ್ಟು ಒನ್ ಇವಾಗ ಪ್ರಾವಿಷನ್ ಲಿಸ್ಟಲ್ಲಿ ಆಗಿಲ್ಲ, ಆ ಮೂವತ್ತು ಜನನೂ ಕೂಡ ಬರೋ ಅವಕಾಶ ಸಿಗುತ್ತೆ ಸರ್. ಖಂಡಿತ ಒಳ್ಳೇದಾಗಲಿ ಸರ್. ಸಕ್ಕರೆ ನಾಡಿನ ಅಕ್ಕರೆ ಹುಡುಗರು ಬೆಳಗಾವಿ ಅವರಿಗೆ ಮೂವತ್ತು ಜನ ಏನು ಬಿಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಒಳ್ಳೇದಾಗಲಿ ಸರ್ ನಿಮಗೆ. ಇನ್ನೊಬ್ಬರಿಗೆ ಒಂದು ಅನ್ನದ ಋಣ ತಿನ್ನಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ, thank you.